ಯಾರು ಬ್ಲೂ ಎತ್ತಿದ್ರೆ ಅವ್ರು ಅರವತ್ತೈದು ಕೆಜಿಯ ಕುಸ್ತಿಯಲ್ಲಿ ನಾಲ್ಕು ರೆಡ್.
ಇದಾದ ನಂತರ ಐವತ್ತೇಳು ಕೆಜಿಯ ಪ್ರಥಮ ಹಾಗೂ ದ್ವಿತೀಯ ಸ್ಥಾನಕ್ಕಾಗಿ Darshan Kunda red costume, Rahul Koli blue costume ಇಬ್ಬರು ಮ್ಯಾಟ್ ಹತ್ರ ಬರ್ಬೇಕು ಬೇಗನೆ.
ಹೋಗಿ ಹೋಗಿ. ಶಬಾಷ್. ಹೋಗಿ ಹೋಗಿ. ತಿರ್ಸ ತಿರ್ಸ. ಶಬಾಷ್. ಹೊಡಿ, ಇನ್ನೊಂದು ಹೊಡಿ, ಇನ್ನೊಂದು ಹೊಡಿ, ಹೊಡಿ ಹೊಡಿ. ಶಬಾಷ್. ಹೊಡಿ, ಇನ್ನೊಂದು ಹೊಡಿ, ಹೊಡಿ ಹೊಡಿ, ಇನ್ನೊಂದು ಹೊಡಿ ಹೊಡಿ. ಲಾಸ್ಟ್.
ಅರವತ್ತೊಂದು ಕೆಜಿ ಫ್ರೀಸ್ಟೈಲ್ ಕುಸ್ತಿಯಲ್ಲಿ
ಇದು ಐವತ್ತೇಳನೇ ಕೆಜಿ ವಿಭಾಗದ ಪ್ರಥಮ ಮತ್ತು ದ್ವಿತೀಯ ಸ್ಥಾನ. ಈಗ ನಿರ್ಣಾಯಕರು ಪಂದ್ಯವನ್ನು ಪ್ರಾರಂಭ ಮಾಡಿದ್ದಾರೆ. ನಿರ್ಣಾಯಕರ ಕೈಯಲ್ಲಿ ತಾವು ಬ್ಯಾನ್ ನೋಡ್ತಾ ಇದ್ದೀರಿ, ಒಂದು ಬ್ಲೂ ಮತ್ತು ರೆಡ್. ಅದು ಇಬ್ಬರು ಆಟಗಾರರು ಪಾಯಿಂಟ್ಸ್ ಯಾವ ರೀತಿ ತಗೋತಾರೆ ಅನ್ನೋದನ್ನ ಕೈ ಮೇಲೆತ್ತಿ ಅವರು ಪಾಯಿಂಟ್ಸ್ ಹೇಳ್ತಾ ಇರ್ತಾರೆ. ಯಾರು ಬ್ಲೂ ಎತ್ತಿದ್ರೆ ಅವ್ರ ಪಾಯಿಂಟ್ಸ್.
ಅರವತ್ತೈದು ಕೆಜಿಯ ಕುಸ್ತಿಯಲ್ಲಿ
ನಾಲ್ಕು ರೆಡ್ ಜೆರ್ಸಿ
ಬಹಳ ಒಳ್ಳೆ ಟೆಕ್ನಿಕ್ ಅನ್ನ
ಭಯಂಕರ ಭಯಂಕರ
ಅಂತ ಕುಮಾರ್ ಅವರು ಅರವತ್ತೆಂಟು ಕೆಜಿಯಲ್ಲಿ ಪ್ರಥಮ ಸ್ಥಾನವನ್ನ.
ಸಮರ್ಸಾಲ್ಟ್. ಇದಕ್ಕೆ ನಾವು ಸಮರ್ಸಾಲ್ಟ್ ಅಂತೀವಿ. ಕುಸ್ತಿಯಲ್ಲಿ ಇದು ಒಳ್ಳೆ ಟೆಕ್ನಿಕ್ ಆಗಿ ಮೂಡಿ ಬಂದಿರತಕ್ಕಂಥ ಕುಸ್ತಿ ಐವತ್ತೇಳನೇ ಕೆಜಿ ವಿಭಾಗದಲ್ಲಿ. ಬ್ಯೂಟಿಫುಲ್ wrestling ಆಟ ನೋಡಿದ್ರೆ ದಂಗಾಗ್ಬೇಕು. ಸಮರ್ಸಾಲ್ಟ್ ಸಮ್ಮರ್.
ಸಮಾಧಾನ ಸಮಾಧಾನ. ಇದ್ರ ಇದ್ರ ಹಚ್ಚಿ ತೋ ತೋ ತೋ.
ಆ ಬ್ಲೂ ಜೆರ್ಸಿಗೆ ನಾಲ್ಕು ಪಾಯಿಂಟ್ ಸಿಕ್ತು.
ಹೇಳ ಹೇಳ ಹೇಳ.
ಎರಡು ಭುಜ ಮ್ಯಾಟಿಗೆ ಹತ್ತಿದ್ರೆ ನೇರವಾಗಿ ಗೆದ್ದ ಹಾಗೇನೆ ಪಾಯಿಂಟ್ಸ್ ಆಧಾರದ ಮೇಲೆ. ಮತ್ತೆ ಎರಡು ಪಾಯಿಂಟ್ಸ್, ಮತ್ತೆ ಎರಡು ಪಾಯಿಂಟ್ಸ್, ಎಂಟು ಪಾಯಿಂಟ್ಸ್ ಇದೆ ನೋಡಿ ಮೋಸ್ಟ್ಲಿ. ಮತ್ತೆ ಎರಡು ಪಾಯಿಂಟ್ಸ್, ಫಿನಿಶ್. ಹತ್ತು ಪಾಯಿಂಟ್ಸ್ ಆದ್ರೆ ಮ್ಯಾಚ್ ಗೆದ್ದ ಹಾಗೇನೆ, ನೇರವಾಗಿ ಹತ್ತು ಪಾಯಿಂಟ್. ಡಿಫರೆನ್ಸ್ ಟೆನ್ ಇರಬೇಕು. ಈಗ ಜೀರೋ ಪ್ಲಸ್ ಟೆನ್.